ನಮಸ್ತೆ ಸ್ನೇಹಿತರೆ, ಸರ್ಕಾರಿ ಸೌಲಭ್ಯಗಳ ಸುದ್ದಿ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಡಾಕ್ಟರ್ TM Sahadesh. ಇವತ್ತಿನ ಸಬ್ಜೆಕ್ಟ್ ಏನಂದರೆ ಕಾರ್ಮಿಕ ಕಾರ್ಡ್, labour card. ಕಾರ್ಮಿಕ ಕಾರ್ಡ್ ಅಂದರೆ ಅದು ಏನು, ಅದು ಯಾರಿಗೆ ಬರುತ್ತೆ, ಅದರಲ್ಲಿ ಎಷ್ಟು ಥರ ಇದೆ, ಅದರಿಂದ ಏನು ಲಾಭ ಮತ್ತು ಅದಕ್ಕೆ ಏನು ಡಾಕ್ಯುಮೆಂಟ್ ಬೇಕು, ಇದ್ರ ಬಗ್ಗೆ ಆದಷ್ಟು ತಿಳಿಸ್ಕೊಡೋ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ನೀವು ಸಬ್ಸ್ಕ್ರೈಬ್ ಆಗಿ ನನ್ನ ಇನ್ನೂ ಹೆಚ್ಚಿನ ಈ ಸರ್ಕಾರಿ ಸೌಲಭ್ಯಗಳ ವೀಡಿಯೋಗಳನ್ನ ವೀಕ್ಷಣೆ ಮಾಡಬೇಕು ಅಂತ ಕೇಳ್ಕೊತೀನಿ. ಕಾರ್ಮಿಕ ಕಾರ್ಡ್ ಅಂದರೆ ಸ್ನೇಹಿತರೆ ಎರಡು ಥರ ಇರುತ್ತೆ. ಒಂದು ಸಂಘಟಿತ ಕಾರ್ಮಿಕ ಕಾರ್ಡ್, ಅಸಂಘಟಿತ ಕಾರ್ಮಿಕ ಕಾರ್ಡ್. ಸಂಘಟಿತ ಅಂದರೆ ಕಟ್ಟಡಕ್ಕೆ ಸಂಬಂಧಪಟ್ಟಿದ್ದಾಗೆ ಒಂದು ಪಾಯದಿಂದ ಹಿಡಿದು ಗೃಹ ಪ್ರವೇಶವರೆಗೂ ಏನೇ ಕೆಲಸ ಬಂದರೂ ಅದನ್ನು ಸಂಘಟಿತ ಕಾರ್ಮಿಕ ಕಾರ್ಡ್ ಅಂತಾರೆ. ಅಸಂಘಟಿತ ಅಂದರೆ ಡ್ರೈವರ್ಗಳಿಗೆ, ಬೀದಿ ವ್ಯಾಪಾರಿಗಳಿಗೆ, ಟೈಲರ್ಗಳಿಗೆ, ಚಿಲ್ಲರೆ ಅಂಗಡಿಗಳಿರೋರಿಗೆ, ಇವರಿಗೆಲ್ಲ ಅಸಂಘಟಿತ ಕಾರ್ಮಿಕ. ಇನ್ನೂ ಹತ್ತು ಹಲವಾರು ಕೆಲಸ ಮಾಡೋರಿಗೆ, ಮರದ ಕೆಲಸ ಮಾಡೋರಿಗೆ, ಚಾಪೆ ನೇಯೋರಿಗೆ, ಇವರಿಗೆಲ್ಲ ಅಸಂಘಟಿತ ಕಾರ್ಮಿಕ ಕಾರ್ಡ್ ಮಾಡಿಸ್ಬೋದಾಗಿರ್ತದೆ. ಇದರಿಂದ ಈ ಎರಡು ಥರ ಕಾರ್ಡು, ಒಂದು ಸಂಘಟಿತ ಕಾರ್ಮಿಕ ಕಾರ್ಡು, ಇನ್ನೊಂದು ಅಸಂಘಟಿತ ಕಾರ್ಮಿಕ ಕಾರ್ಡು. ಸಂಘಟಿತ ಅಂದರೆ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ, ಅಸಂಘಟಿತ ಅಂದರೆ ಡ್ರೈವರ್ಗಳು, ಕಾರ್ಮಿಕರು, ನಮ್ಮ ಬೀದಿ ವ್ಯಾಪಾರಿಗಳು ಮತ್ತು ಮನೆ ಕೆಲಸ ಮಾಡೋರು, ಇದೆಲ್ಲ ಅನುಕೂಲ ಪಡ್ಕೊಬೇಕಾಗಿರ್ತದೆ. ಇದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ ಏನಂದರೆ ಮನೆಯವ್ರದ್ದೆಲ್ಲ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಯಾರ್ದು ಹೆಸರಲ್ಲಿ ಮಾಡಿಸ್ತೀರೋ ಅವ್ರದ್ದು ಬ್ಯಾಂಕ್ ಪಾಸ್ಬುಕ್, ಒಂದು ಫೋಟೋ, ಈ ಥರ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿಕೊಂಡ್ರೆ ನಾವು ಅದನ್ನು ಅಪ್ಲೈ ಮಾಡ್ಬೋದಾಗಿರ್ತದೆ. ಆನ್ಲೈನಲ್ಲಿ ಅಪ್ಲೈ ಮಾಡಿ ಅದು ಸಂಬಂಧಪಟ್ಟಿರೋ ಕಾರ್ಮಿಕ ಇಲಾಖೆದವರು ಒಂದು ಕಚೇರಿಗಳಲ್ಲಿ ನಾವು ಅಪ್ಲೈ ಮಾಡ್ಬೋದಾಗಿರ್ತದೆ. ಹತ್ರದಲ್ಲಿ ಆನ್ಲೈನ್ ಅಪ್ಲೈ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಲೇಬರ್ ಇನ್ಸ್ಪೆಕ್ಟರ್ ಹತ್ರ ಹೋಗುತ್ತೆ. ಅವ್ರು ನಿಜವಾಗ್ಲೂ ಕಾರ್ಮಿಕರಾದರೆ ಅವರು ಅಪ್ರೂವಲ್ ಮಾಡಿ ಕಾರ್ಡ್ ಸಿಗ್ತಕ್ಕಂಥ ಕೆಲಸ ಆಗ್ತದೆ. ಕಾರ್ಮಿಕ ಕಾರ್ಡ್ ಆದ ಮೇಲೆ ಈ ಕಾರ್ಡ್ ಅಂತೂ ಕೂಡ ಈಗ ದೊರೀತದೆ. ಕಾರ್ಮಿಕ ಕಾರ್ಡು ಈಗ ಮಾಡಿಸ್ಕೊಳೋದು ತಿಳಿಯಿತು ನಿಮಗೆ, ಡಾಕ್ಯುಮೆಂಟ್ ಏನಂತ ತಿಳಿಯಿತು. ಅದರಿಂದ ಏನಪ್ಪ ಲಾಭ ಅಂದರೆ, ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಂಡ್ರೆ ಅದರಿಂದ ಹತ್ತು ಹಲವಾರು ಯೋಜನೆಗಳ ಒಂದು ಲಾಭಗಳಿದೆ. ಏನಂದರೆ, ಮದುವೆ ಆಗದಿರೋ ಯಾರಾದರೂ ಮದುವೆ ಆಗದಿರೋ ಕಾರ್ಮಿಕರಿದ್ದರೆ ಅವ್ರ ಮದುವೆಗೆ 60,000 ದುಡ್ಡು ಬರುತ್ತೆ. ಲೇಡೀಸ್ ಏನಾದರೂ ಮದುವೆ ಆಗದಿರೋ ಇದ್ದು ಅವ್ರಿಗೆ ಡೆಲಿವರಿ, ಮದುವೆ ಆದ ನಂತರ ಡೆಲಿವರಿಗೆ ಏನಾದರೂ ಡೆಲಿವರಿ ಆದರೆ 50,000 ರೂಪಾಯಿ ಅವ್ರಿಗೆ ಅನುದಾನ ಬರುತ್ತೆ. ಮದುವೆ ಆಗ ಮುಂಚೆ ಡಾಕ್ಯುಮೆಂಟು ಹುಡುಗರಿಗೆ 60,000 ಬರುವಂಥದ್ದು, ಮದುವೆ ಆದ ಮೇಲೆ ಹೆಣ್ಮಕ್ಳಿಗೆ ಮಗು ಆದಾಗ 50,000 ಬರುವಂಥದ್ದು, ಇದು ಬೆನಿಫಿಟ್ ಇರ್ತದೆ. ಅದೇ ರೀತಿಯಾಗಿ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಕೂಡ ಇರ್ತದೆ, ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ ಕೂಡ ಇರ್ತದೆ. ಕಾರ್ಮಿಕರು ಏನಾದರೂ ಹೆಚ್ಚು ಕಮ್ಮಿ ಒಂದು 1 ಲಕ್ಷ ಖರ್ಚಾಗಿದ್ದರೆ 80% ರೀಫಂಡ್ ಆಗೋದಕ್ಕೆ ಮೆಡಿಕಲ್ ಬಿಲ್ಲು ಕೂಡ ಇರ್ತದೆ. ಅದೇ ರೀತಿ ಕಾರ್ಮಿಕರಿಗೆ ಎಜುಕೇಷನ್ ಕಿಟ್ ಬರ್ತಾ ಇರ್ತದೆ, ಒಂದು ಎಲೆಕ್ಟ್ರಿಕ್ ಕಿಟ್ ಬರ್ತಾ ಇರ್ತದೆ, ಒಂದು ಹೆಲ್ತ್ ಕಿಟ್ ಬರ್ತಾ ಇರ್ತದೆ. ಎಜುಕೇಷನ್ ಕಿಟ್ ಅಂದರೆ ಪುಸ್ತಕ ಎಲ್ಲ ಅವಾಗವಾಗ ಬರ್ತಾ ಇರುತ್ತೆ. ಈ ಥರ ಹಲವಾರು ಕಿಟ್ಗಳು ಅವಾಗವಾಗ ಬರ್ತಾ ಇರುತ್ತೆ ಸರ್ಕಾರದಿಂದ. ಹಾಗೆ ಕಾರ್ಮಿಕರ ಮಕ್ಕಳು ಫಸ್ಟ್ PUC, second PUC ಓದಿದ್ರೆ ಅವರಿಗೆ labour card ಕೂಡ ಬರ್ತದೆ. ಅದೇ ರೀತಿಯಾಗಿ ಏನೋ ಒಂದು 60 ವರ್ಷ ಆದರೆ ಪೆನ್ಷನು ಕೂಡ ಬರ್ತದೆ ಸರ್ಕಾರದಿಂದ 3,000.
ಏನಾದರೂ ಒಂದು ಮರಣ ಹೊಂದಿದ ಕಾರ್ಮಿಕರು, ಅವರಿಗೆ ಒಂದು ಮರಣ ಪರಿಹಾರ ಕೂಡ ಸಿಗ್ತಕ್ಕಂಥದ್ದು ಸೌಲಭ್ಯ ಕಾರ್ಮಿಕ ಇಲಾಖೆ, ಇನ್ನೂ ಹತ್ತು ಹಲವಾರು ಕಾರ್ಮಿಕ ಇಲಾಖೆಯಿಂದ ಕೊಡ್ತಾರೆ. ನಾನು ಒಂದು ಸ್ವಲ್ಪ ಮಾತ್ರ ತಿಳಿಸಿದ್ದೀನಿ ನಿಮಗೆ, ಯಾಕಂದರೆ ಮೇನ್ ಮುಖ್ಯಾಂಶಗಳು ತಿಳಿಸಿದ್ದೀನಿ. ಕಾರ್ಮಿಕ ಕಾರ್ಡ್ ಅಂದರೆ ಎರಡು ಥರ ಇರುತ್ತದೆ, ಸಂಘಟಿತ, ಅಸಂಘಟಿತ. ಅದು ಎರಡು ಮಾಡಿಸೋದು ಬೇಕಾದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು. ನಿಜವಾಗ್ಲೂ ಅವ್ರು ಕಾರ್ಮಿಕರಾಗಿದ್ದರೆ ಅವ್ರಿಗೆ ಒಂದು ಕಾರ್ಮಿಕ ಇಲಾಖೆಯಿಂದ ಫೋನ್ ಬರುತ್ತೆ, ಎನ್ಕ್ವೈರಿ ಆಗುತ್ತೆ. ಆದ್ದರಿಂದ ಅವರು ಲೇಬರ್ ಇನ್ಸ್ಪೆಕ್ಟರ್, ಸಂಬಂಧಪಟ್ಟ ತಾಲೂಕು ಲೇಬರ್ ಇನ್ಸ್ಪೆಕ್ಟರ್ ಅವ್ರಿಗೆ ಅಪ್ರೂವಲ್ ಮಾಡ್ತಾರೆ. ಕಾರ್ಡ್ ಆದ ನಂತರ ಅವ್ರಿಗೆ ಏನು ಬೆನಿಫಿಟ್ ಬರ್ತದೆ, ಸ್ಕಾಲರ್ಶಿಪ್ಸ್ ಆಗಿರ್ಬೋದು, ಮದುವೆ ಪರಿಹಾರ ಆಗಿರ್ಬೋದು, ಮೆಡಿಕಲ್ ಪರಿಹಾರ ಆಗಿರ್ಬೋದು, ಡೆಲಿವರಿ ಪರಿಹಾರ ಆಗಿರ್ಬೋದು, ಈ ಥರ ಹತ್ತು ಹಲವಾರು ಸೌಲಭ್ಯಗಳನ್ನ ಅವರು ಅನುಕೂಲ ಪಡಬೇಕು ಅಂತ ಕೇಳ್ಕೊತ ನಮ್ಮ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಹಲವಾರು ಯೋಜನೆಗಳ ಬಗ್ಗೆ ಮಾಹಿತಿ ಕೊಡೋದಿದೆ. ಈಗ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.